ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಯಾವುದೇ ಪರಿಸ್ಥಿತಿಯಲ್ಲಿ ವೃತ್ತಿಗಳನ್ನು ಸ್ಥಿರವಾಗಿ ಇಟ್ಟುಕೊಳ್ಳಬೇಕು. ಅಮಾನ್ವಿತವು ದೇಹದ ಧರ್ಮವಾಗಿರುತ್ತದೆ. ಎರಡನೆಯವರಿಗೆ ಗೌರವ ಕೊಟ್ಟು ನಮ್ಮ ಗೌರವ ಬೆಳೆಸಿಕೊಳ್ಳಬೇಕು. ದಂಭವು ಮನಸ್ಸಿನ ಧರ್ಮವಾಗಿರುತ್ತದೆ. ಅದು ಎರಡನೆಯವರನ್ನು ಮೋಸಗೊಳಿಸುವುದಕ್ಕಾಗಿ ಇರಬಾರದು. ನಮ್ಮ ಸ್ವತಃದ ಕಲ್ಯಾಣ ಮಾಡಿಕೊಳ್ಳುವುದರ ಮಟ್ಟಿಗೆ ದಂಭ ಇದ್ದರೆ ಅಡ್ಡಿಯಿಲ್ಲ. ಅಹಿಂಸೆಯು ದೇಹದ ಹಾಗೂ ಮನಸ್ಸಿನ ಧರ್ಮವಾಗಿರುತ್ತದೆ. ಅಹಿಂಸೆಯು ಉದ್ದೇಶವನ್ನು ಅವಲಂಬಿಸಿಕೊಂಡಿರುತ್ತದೆ. ವಾಣಿಯಿಂದ ಯಾರ ಮನಸ್ಸನ್ನು ನೋಯಿಸಬಾರದು ಹಾಗೂ ದೇಹದಿಂದ ಪರಪೀಡೆ ಮಾಡಬಾರದು. ಎರಡನೆಯವರ ದೋಷ ಹೇಳುವುದೇನೆಂದರೆ ಹೀನತನದ ಲಕ್ಷಣವಾಗಿರುತ್ತದೆ. ಲೌಕಿಕದಲ್ಲಿಯ ದೊಡ್ಡಸ್ತಿಕೆಯು ಒಂದು ಜನ್ಮದ ನಾಶ ಮಾಡುತ್ತದೆ. ಆದರೆ ದಂಭ ಹಾಗೂ ಹಿಂಸೆಗಳು ಅನೇಕ ಜನ್ಮಗಳನ್ನು ನಾಶ ಮಾಡುತ್ತವೆ. ದ್ವೇಷದಿಂದ ಹಿಂಸೆ ಉಂಟಾಗುತ್ತದೆ. ಆದ್ದರಿಂದ ನಾವು ಯಾರ ದ್ವೇಷವನ್ನು ಮಾಡಬಾರದು. ಕಾಮ ಕ್ರೋಧಾದಿ ಎಲ್ಲ ವಿಚ ವಿಕಾರಗಳು ಭಗವಂತನಿಗೆ ಅಡ್ಡ ಬರುತ್ತವೆ. ಆದರೆ ವೈರ ಹಾಗೂ ದ್ವೇಷದಂಥ ಪರಮಾರ್ಥವನ್ನು ನಾಶ ಮಾಡುವ ಶತ್ರುಗಳು ಬೇರೆ ಇಲ್ಲ. ಸ್ವಾರ್ಥದಿಂದ ದ್ವೇಷ ಉಂಟಾಗುತ್ತದೆ. ಸ್ವಾರ್ಥ ಹೋಗುವುದಕ್ಕಾಗಿ ನಾಮದಂಥ ಬೇರೆ ಸಾಧನೆ ಇಲ್ಲ. ನಮ್ಮ ವಾಣಿಯು ಎರಡನೆಯವರಿಗೆ ಕಲಿಸುವುದಕ್ಕಾಗಿ ಅಥವಾ ದೊಡ್ಡಸ್ತಿಕೆ ಮೆರೆಯುವುದಕ್ಕಾಗಿ ಇರುವುದಿಲ್ಲ. ವಾಣಿಯಿಂದ ಅಂದರೆ ನಾಲಿಗೆಯಿಂದ ಮಾತನಾಡಲು ಬರುತ್ತದೆ ಹಾಗೂ ತಿನ್ನಲು ಬರುತ್ತದೆ. ಯಾವಾಗಲೂ ಸತ್ಯ ಹಾಗೂ ಮಧುರವಾದದ್ದನ್ನೇ ಮಾತನಾಡಬೇಕು. ಹಾಗೂ ತಿನ್ನುವ ವಿಷಯದಲ್ಲಿ ನಾಲಿಗೆಯನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು. ನಮ್ಮ ಚಿತ್ತ ಶುದ್ಧಿ ಮಾಡಿಕೊಂಡು ಸಂತರ ಗುಣಗಳನ್ನು ಆಚರಣೆಯಲ್ಲಿ ತರುವ ಪ್ರಯತ್ನ ಮಾಡಬೇಕು. ಎಲ್ಲಿ ಅಭಿಮಾನದ ವಿಷವು ತೀವ್ರವಾಗುತ್ತದೆಯೋ ಅಲ್ಲಿ ನಾಮದ ಸ್ಮರಣೆ ಇಡಬೇಕು. ದೇವರಿಗಿಂತಲೂ ನಾಮದ ಮಹಿಮೆಯು ಅಧಿಕವಾಗಿರುತ್ತದೆ. ಅಂತಃಕರಣದಲ್ಲಿ ವೃತ್ತಿಗಳು ಏಳತೊಡಗಿದವೆಂದರೆ ಅವುಗಳಿಗೆ ನಾಮದ ಜೋಡು ಕೊಡಬೇಕು.
ಹಿರಣ್ಯ ಕಶ್ಯಪನಲ್ಲಿಯೂ ಭಗವಂತನು ಇರಲಿಲ್ಲವೆಂದಲ್ಲ. ಬೇಲಿಯು ಬಹಳ ಬೆಳೆಯುವುದರಿಂದ ಹೊಲವು ಕಾಣದಂತಾಗುತ್ತದೆ. ಅದರಂತೆ ಹಿರಣ್ಯ ಕಶ್ಯಪನ ಸ್ಥಿತಿ ಉಂಟಾಗಿತ್ತು. ಹಿರಣ್ಯ ಕಶ್ಯಪನು ಅಭಿಮಾನದಿಂದ ತನ್ನಲ್ಲಿರುವ ಭಗವಂತನನ್ನು ಮರೆತಿದ್ದನು. ಆದ್ದರಿಂದ ಭಗವಂತನು ಅವನಿಗೆ ಕಂಬದಲ್ಲಿ ಕಾಣಬೇಕಾಯಿತು. ಅಭಿಮಾನವನ್ನು ಅವಶ್ಯವಿದ್ದಷ್ಟೇ ಇಟ್ಟುಕೊಳ್ಳಬೇಕು. ನಾನು ರಾಮನವನಿರುತ್ತೇನೆ ಎಂಬ ಅಭಿಮಾನವಿರಬೇಕು. ನಾಮದ ಆಶ್ರಯವನ್ನು ಹೊಂದಬೇಕು. ಪ್ರಹ್ಲಾದನು ನಾರಾಯಣನ ದರ್ಶನವಾಗಬೇಕೆಂದು ಅನ್ನಲಿಲ್ಲ, ಆದರೆ ನಾಮವನ್ನು ಬಿಡುವುದಿಲ್ಲವೆಂದು ಅಂದನು. ಬಾಲ್ಯದ ವೃತ್ತಿಯು ಉತ್ತಮವಾಗಿರುತ್ತದೆ. ಬಾಲ್ಯದಲ್ಲಿ ದೋಷ ಕಾಣುವುದೇ ಇಲ್ಲ ಹಾಗೂ ಎಲ್ಲವೂ ಹಿತಕರವೇ ಆಗುತ್ತದೆ. ಭಗವಂತನ ಹತ್ತಿರ ನಾವು ಸಣ್ಣ ಮಗು ಆಗದ ಹೊರತು ಅವನ ಕೃಪೆಯ ವಾತ್ಸಲ್ಯ ಭಾವ ವ್ಯಕ್ತವಾಗಲಾರದು. ಆದ್ದರಿಂದ ನಾವು ಭಗವಂತನ ಹತ್ತಿರ ಸಣ್ಣವರಾಗಬೇಕು. ಸಣ್ಣತನವು ವಯಸ್ಸನ್ನು ಅವಲಂಬಿಸಿರದೆ ನಮ್ಮ ವೃತ್ತಿಗಳನ್ನು ಅವಲಂಬಿಸಿರುತ್ತದೆ. ಯಾರ ವಿಷಯದಲ್ಲಿಯೂ ನಮ್ಮ ಮನಸ್ಸಿನಲ್ಲಿ ಕೆಟ್ಟ ವಿಚಾರ ಮಾಡಬಾರದು. ಅದರಿಂದ ನಮ್ಮ ಮನಸ್ಸೇ ಮಲಿನವಾಗುತ್ತದೆ. ನನ್ನ ಪ್ರಪಂಚವು ಹೇಗಾದರೂ ನಡೆಯಲಿ, ಆದರೆ ನಿನ್ನ ವಿಸ್ಮರಣೆಯಾಗದಿರಲಿ ಎಂದು ಪರಮೇಶ್ವರನಿಗೆ ಅನನ್ಯತೆಯಿಂದ ಪ್ರಾರ್ಥಿಸಬೇಕು. ಅವನು ನಿಮಗೆ ಸಹಾಯ ಮಾಡಲು ಬರದೇ ಇರುವುದಿಲ್ಲವೆಂದು ನಾನು ವಿಶ್ವಾಸಪೂರ್ವಕ ಹೇಳುತ್ತೇನೆ. ನಮ್ಮ ವೃತ್ತಿಗಳನ್ನು ಸ್ಥಿರಪಡಿಸುವುದಕ್ಕಾಗಿ ಅವುಗಳನ್ನು ಸ್ಥಿರವಾದ ವಸ್ತುವಿನ ಮೇಲೆ ಇಡಬೇಕು. ಭಗವಂತನೇ ಅಂಥ ಸ್ಥಿರವಾದ ವಸ್ತುವಾಗಿರುತ್ತಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.